ನಮ್ಮ ಸಪ್ತರ್ಷಿಗಳ ಸರಣಿಯ ಮುಂದುವರಿದ ಭಾಗವಾಗಿ Bharadwaja ಮಹರ್ಷಿಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. Bharadwaja ಮಹರ್ಷಿಗಳ ತಂದೆ ದೇವಗುರು ಬೃಹಸ್ಪತಿ. Bharadwaja ರು ಮಹರ್ಷಿ ಆಂಗೀರಸರ ವಂಶಕ್ಕೆ ಸೇರಿದವರು. ಋಗ್ವೇದದ 6ನೇ ಮಂಡಲ Bharadwaja ರ ದಿವ್ಯದೃಷ್ಟಿಗೆ ಒಲಿದದ್ದು. ಅದರಲ್ಲಿ ಮುಖ್ಯವಾಗಿ ವ್ಯಾಸಧರ್ಮಸೂತ್ರ ಹಾಗೂ ಶ್ರೌತಸೂತ್ರ. ದೇವರಾಜ ಇಂದ್ರನಿಂದ Ayurveda ಮತ್ತು ವೈದ್ಯಕೀಯ ಚಿಕಿತ್ಸೆಯ ಬಗ್ಗೆ ಜ್ಞಾನ ಪಡೆದಿದ್ರು ಅಂತ Ayurveda ಸಂಹಿತೆಯಲ್ಲಿ ಉಲ್ಲೇಖವಿದೆ. ಮನುಷ್ಯನ ಜೀವನದಲ್ಲಿ ಮೌಲ್ಯಗಳ ಮಹತ್ವದ ಬಗ್ಗೆ ಸವಿಸ್ತಾರವಾಗಿ ನೀತಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂದಿಗೂ ಪ್ರಯಾಣಕ್ಕಾಗಿ ಉಪಯೋಗಿಸ್ತಿರುವಂತಹ ವಿಮಾನದ ಮೂಲ ರಚನೆ ಹಾಗೂ ಕಲ್ಪನೆ Bharadwaja ರ ವಿಮಾನ ಸಂಹಿತೆಯಲ್ಲಿದೆ. Bharadwaja ರ ಪತ್ನಿ ಸುಶೀಲ. ಇವರಿಗೆ ಗರ್ಗ ಮತ್ತು ದೇವವರ್ಷಿಣಿ ಎಂಬ ಇಬ್ಬರು ಮಕ್ಕಳು. ಇನ್ನೊಂದು ಐತಿಹ್ಯದ ಪ್ರಕಾರ Bharadwaja ಮಹರ್ಷಿಗೆ ಇಳವಿದ ಮತ್ತು ಕಾತ್ಯಾಯನಿ ಎಂಬ ಮಕ್ಕಳಿದ್ರು. ಅವರನ್ನು ಮಹರ್ಷಿ ವಿಶ್ರವಸ್ ಹಾಗೂ ಯಾಜ್ಞವಲ್ಕರಿಗೆ ವಿವಾಹ ಮಾಡಿಕೊಟ್ಟಿದ್ರು. ಒಮ್ಮೆ Bharadwaja ಮಹರ್ಷಿಯು ಘೃತಚಿ ಎಂಬ ಅಪ್ಸರೆಯನ್ನು ನೋಡಿ ಮೋಹಿತರಾಗಿ ತಮ್ಮ ತೇಜಸ್ಸನ್ನ ಒಂದು ಮಡಕೆಯಲ್ಲಿ ಹಾಕಿ ಇಡ್ತಾರೆ. ಈ ಕುಂಭದಿಂದ ಜನಿಸಿದವರೇ Dronacharya ರು. Bharadwaja ಮಹರ್ಷಿಯಿಂದ ಧನುರ್ವಿದ್ಯೆ ಹಾಗೂ ಅಸ್ತ್ರಗಳ ಶಿಕ್ಷಣವನ್ನು ಪಡೆದು ಮುಂದೆ Mahabharathದಲ್ಲಿ ಬಹುದೊಡ್ಡ ಪಾತ್ರವನ್ನೇ ನಿರ್ವಹಿಸ್ತಾರೆ. Ramayan ದಲ್ಲಿ ಸೀತಾರಾಮ ಲಕ್ಷ್ಮಣರು ವನವಾಸದಲ್ಲಿದ್ದಾಗ Bharadwaja ಮಹರ್ಷಿಗಳ ಆಶ್ರಮಕ್ಕೆ ಬಂದು ಆಶೀರ್ವಾದ ಪಡಿತಾರೆ. ಮುಂದೆ ಚಿತ್ರಕೂಟದಲ್ಲಿ ವಾಸ್ತವ್ಯ ಹೂಡುವಂತೆ ತಿಳಿಸಿ ಶ್ರೀರಾಮರಿಗೆ ಮಾರ್ಗದರ್ಶನ ಮಾಡ್ತಾರೆ. ಹೀಗಾಗಿ ಮಹರ್ಷಿ Bharadwaja ರು Ramayan ಮತ್ತು Mahabharath ಎರಡರಲ್ಲೂ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಪ್ರಸ್ತುತ ಕಾಲಮಾನದಲ್ಲೂ Bharadwaja ಗೋತ್ರದಿಂದ ಗುರುತಿಸಿಕೊಳ್ಳುತ್ತಿರುವ ಬಹಳಷ್ಟು ಜನರಿದ್ದಾರೆ. ಅವರೆಲ್ಲರ ಮೂಲ ಮಹರ್ಷಿ Bharadwaja ರು.